ವೀರಶೈವ ಲಿಂಗಾಯತ ಜಂಗಮರು ಪರಿಶಿಷ್ಟ ಜಾತಿ ಬೇಡ ಜಂಗಮರೆಂದು ನಕಲಿ ದಾಖಲೆಯನ್ನು ಸೃಷ್ಟಿಸಿ ಇಡೀ ಕರ್ನಾಟಕದಲ್ಲಿ ಒಂದು ದುರಂತ ವಿಷಯ ಅಂತ ಹೇಳ್ತಕ್ಕಂಥ ವಿಷಾದನೀಯಾಗಿದೆ. ಈ ಒಂದು ನಕಲಿ ಬೇಡ ಜಂಗಮರೆಂದು ಸೃಷ್ಟಿ ಮಾಡಿ ಆಯಾ ತಾಲೂಕು, ಆಯಾ ಜಿಲ್ಲಾದಲ್ಲಿ ಅನೇಕ ದಾಖಲೆಗಳನ್ನು ತಗೊಂಡಿದ್ದೇವೆ. ಆ ಒಂದು ಜನಜಾಗೃತಿ ಸಲುವಾಗಿ ಗುಲ್ಬರ್ಗದಲ್ಲಿ ದಿನಾಂಕ 18ರಂದು, ಇದೇ ತಿಂಗಳು 18ರಂದು ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತದೆ. ಆ ಪ್ರತಿಭಟನೆಯಲ್ಲಿ ಬುದ್ಧಿವಂತ ದಲಿತ ಪರ ಸಂಘಟನೆಗಳು ಮತ್ತು ಎಲ್ಲ ದಲಿತ ಸಮಾಜದವರು ಕೂಡಿಕೊಂಡು ಒಂದು ಬೃಹತ್ ಪ್ರತಿಭಟನೆಯನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕ್ರಾಂತಿಕಾರಿ ಬಣದ ವತಿಯಿಂದ ಜಗತ್ ಸರ್ಕಲ್ನಿಂದ ಮಿನಿ ವಿಧಾನಸೌಧವರೆಗೆ ಒಂದು ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ನಮ್ಮ ತಾಲೂಕಿನಲ್ಲಿ ಕೂಡ afzalpurದಿಂದ ಸುಮಾರು ಒಂದು 25 ಗಾಡಿಗಳ ಮುಖಾಂತರ ಆ ರ್ಯಾಲಿಗೆ ಭಾಗವಹಿಸ್ತಿದ್ದೇವೆ. ನಾವು ಈ ಸದ್ಯ ಕರ್ನಾಟಕದಲ್ಲಿ ನಮ್ಮ ತಾಲೂಕಿನಲ್ಲಿ ಬೇಡ ಜಂಗಮ ಎಂದು ನಕಲಿ ಸೃಷ್ಟಿಯನ್ನು ಮಾಡಿರ್ತಕ್ಕಂಥ ಯಾರೇ ಅಧಿಕಾರಿಗಳಾಗಲಿ ಅವರಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಒತ್ತಾಯಿಸ್ತೀವಿ.